Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಎಲ್ಲರಿಗೆ ಮೊದಲನೇದಾಗಿ ನಾನು ಇವತ್ತು ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಒಂದು ಖುಷಿ ವಿಚಾರ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಂದು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಏನು ಹೇಳಿದ್ನೆಲ್ಲ, ಸ್ವತಂತ್ರ ದಿನಾಚರಣೆ ದಿನವೇ ನನ್ನ ಮಗಳು ಹುಟ್ಟಿದ ದಿನ ನೋಡಿ. ಹಾಗಾಗಿ ಎರಡು ನನಗೆ ಖುಷಿಯಾದ ವಿಚಾರಗಳು ಅಂತಲೇ ನಾನು ಅಂದ್ಕೊಂಡು ಇವತ್ತಿನ ವೀಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನಾನು ಬೇಗನೆ ಎದ್ದು ಸ್ನಾನ ಪೂಜೆ ಎಲ್ಲ ಮಾಡಿ ಮುಗಿಸಿದೆ ನೋಡಿ. ಈಗ ಮಗಳು ಸ್ವಲ್ಪ ಲೇಟಾಗೇ ಎದ್ಲು, ಯಾಕಂದರೆ ಎರಡು ವರ್ಷ ಅವಳು ನಮ್ಮ ಜೊತೆ ಇರಲಿಲ್ಲ, ಹಾಸ್ಟೆಲ್ನಲ್ಲಿ ಇದ್ಲು. ಹಾಗಾಗಿ ಈ ವರ್ಷ ನಮಗೆ ಮಗಳದ್ದು ಬರ್ತಡೇ ಮಾಡ್ಕೊಳ್ಳಿಕ್ಕಾಗಿ ತುಂಬ ಖುಷಿ ಆಯ್ತು ನೋಡಿ. ಹಾಗಾಗಿ ಮಗಳಿಗೆ ಒಂದು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಚಿಬಿಟ್ಟು ಈಗ ನಾನು ಸ್ನಾನಕ್ಕೆ ಹೋಗಂತೇಳಿ ಹೇಳ್ತಾ ಇದ್ದೆ ಅವಳಿಗೆ. ದೇವ್ರ ಮುಂದೆ ಕೂಡಿಸ್ಬಿಟ್ಟು ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂಥೇಳಿ ಕೊಬ್ಬರಿ ಎಣ್ಣೆ ತೊಗೊಂಡು ಮಗಳ ತಲೆಗೆಲ್ಲ ಹಚ್ಚಿಬಿಟ್ಟು ಟೀ ಅದೆಲ್ಲ ಕುಡ್ದಿದ್ಲು ನೋಡಿ, ಬ್ರಷ್ ಮಾಡಿ ಟೀ ಕುಡ್ದಿದ್ಲು. ಅದಾದ ನಂತರ ನಾವು ಪ್ರತಿ ವರ್ಷ ಕೂಡ ಮನೆಯಲ್ಲಿದ್ದಾಗ ದೇವ್ರ ಮುಂದೆ ಕೂಡಿಸ್ಬಿಟ್ಟು ಈ ರೀತಿಯಾಗಿ ಮಾಡ್ತೀವಿ. ಸ್ವಲ್ಪ ಕುಂಕುಮ ಹಚ್ಚಿ ನಂತರದಲ್ಲಿ ಸ್ನಾನ ಅದೆಲ್ಲ ಮಾಡ್ಕೊಂಡ ನಂತರ ಹೊಸ ಬಟ್ಟೆ ಆದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸಾಯಂಕಾಲ ಅಂತ ಕೇಕ್ ಕಟ್ಟಿಂಗ್ ಟೈಮ್ನಲ್ಲಿ ಹೊಸ ಬಟ್ಟೆ ಹಾಕ್ಕೊಂಡೇ ಹಾಕ್ಕೊಂಡಿರ್ತಾರೆ. ಹಾಗಾಗಿ ನಾವು ಸ್ನಾನ ಮಾಡಿಕೊಂಡು ಬಂದು ನೋಡಿ ದೇವರಿಗೆಲ್ಲ ನಮಸ್ಕಾರ ಮಾಡಿದ್ಲು. ಆಲ್ರೆಡಿ ನಾನು ಪೂಜೆ ಕೂಡ ಮಾಡಿದ್ದೆ. ಹಾಗೆ ಏನು ನಾಗರ ಪಂಚಮಿದು ಉಂಡೆ ಚಕ್ಲಿ ಎಲ್ಲ ಇದ್ದು ನೋಡಿ ಮನೆಯಲ್ಲಿ, ಅದು ಕೂಡ ತಿನ್ನೋಣ, ಸ್ವಲ್ಪ ಮಗಳಿಗೆ ಕೂಡ ತಿನ್ನಿಸೋಣ ಅಂತ ಅಂದ್ಕೊಂಡು, ಯಾಕಂದರೆ ಯಾವುದು ಸ್ವೀಟ್ ಮಾಡಲಿಲ್ಲ ಮಧ್ಯಾಹ್ನಕ್ಕೆ, ನಾನು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಉಂಡಿನೇ ಸ್ವಲ್ಪ ತಿನ್ನಿಸಿದ್ರಾಯ್ತು ಅವಳಿಗೆ ಅಂತ ಅಂದ್ಕೊಂಡು ಸ್ನಾನ ಮಾಡಿ ಬಂದ ತಕ್ಷಣವೇ ನಾನು ಟಿಫನ್ ಕೂಡ ಮನೆಯಾಗ ಏನೂ ಮಾಡಿರಲಿಲ್ಲ ನೋಡಿ. ನಮ್ಮ ಮನೆಯವರು ಹೊರಗಡೆ ಹೋಗಿ ಬರೋಣ ಟಿಫನ್ಗೆ ಎಲ್ಲರೂ ಅಂತಂದರು. ಬಟ್ ಮಕ್ಕಳು ಬೇಡಪ್ಪ ಲೇಟಾಗುತ್ತಾ, ಬೇಕಂದರೆ ಪಾರ್ಸಲ್ ತೊಗೊಂಡು ಬಾ ಅಂತ ಹೇಳಿದ್ರು. ಯಾರ್ಯಾರಿಗೆ ಏನೇನು ಬೇಕು ಹೇಳಿ ಅಂಥೇಳಿ ನಮ್ಮ ಮನೆಯವ್ರು ಕೂಡ ಎಲ್ಲ ತೊಗೊಂಡು ಬಂದಿದ್ದಾರೆ ನೋಡಿ. ದೋಸೆ, ಇಡ್ಲಿ, ವಡ, ಸಾಂಬಾರು, ಚಟ್ನಿ, ನಂತರ ಆಲೂಗಡ್ಡೆ ಪಲ್ಯ ದೋಸೆ ಜೊತೆ ಮಸಾಲೆ ದೋಸೆ ಜೊತೆ ಕೊಟ್ಟಿದ್ರು. ಹಾಗೆ ಸ್ವಲ್ಪ ಸ್ವೀಟು ಚಕ್ಲಿ ಕೂಡ ಇಟ್ಟಿದ್ದೆ ನೋಡಿ. ನನಗಂತೂ ತುಂಬ ಖುಷಿ ಆಯಿತು. ಎರಡು ವರ್ಷ ಮಿಸ್ ಮಾಡ್ಕೊಂಡಿದ್ವಿ. ಒಂದು ವರ್ಷ ಎಲ್ಲರೂ ಹೋಗಿದ್ವಿ, ಅಂದರೆ ಸಣ್ಣ ಮಗಳು, ನಾನು, ನಮ್ಮ ಮನೆಯವ್ರು ಎಲ್ಲರೂ ಹೋಗಿದ್ವಿ ನೋಡಿ. ಅವಳು ಅವಳ ಹತ್ರ ಬರ್ತಡೇ ಇರಬೇಕಾದ್ರೆ ಈ ವರ್ಷ ಬಂದು, ಹೋದ ವರ್ಷ ಬಂದು ನಮ್ಮ ಮನೆಯವರಷ್ಟೇ ಹೋಗಿದ್ದರು. ನಾವು ಫೋನ್ನಲ್ಲೇ ವಿಶ್ ಮಾಡಿದ್ವಿ. ಹಾಗಾಗಿ ಈ ವರ್ಷ ಇಲ್ಲೇ ಇದ್ದಾಳೆ ಅಂತೇಳಿ ಅವ್ರ ಅಜ್ಜ ಅಜ್ಜಿಗೂ ನಂತರ ನಮಗೂ ಕೂಡ ತುಂಬ ಖುಷಿ ಆಯಿತು. ಎರಡು ವರ್ಷ ಮಗಳ ಬರ್ತಡೇ ಮಾಡೋದಾಗಿರಲಿಲ್ಲ, ಮನೆಯಲ್ಲಿ ಕೇಕ್ ಕಟ್ ಮಾಡಿಸ್ಲಿಲ್ಲ ಅಂತ ತುಂಬ ಬೇಜಾರಿತ್ತು. ಹಾಗಾಗಿ ಅವಳು ಸ್ನಾನ ಮಾಡ್ಕೊಂಡು ಬಂದ್ಲಂತ ಹೇಳಿದ್ನೆಲ್ಲ, ನಮಸ್ಕಾರ ಅದೆಲ್ಲ ಮಾಡಿ ನಂತರ ನನಗೆ ನಮ್ಮ ಮನೆಯವ್ರಿಗೂ ನಮಸ್ಕಾರ ಮಾಡಿ ಕೆಳಗಡೆ ಹೋದಾಗ ಅಜ್ಜ ಅಜ್ಜಿಗೂ ನಮಸ್ಕಾರ ಮಾಡಂತ ಕೂಡ ಹೇಳಿದ್ವಿ ನೋಡಿ ನಾವು. ಹಾಗೆ ನಾನು ಕೂಡ ಇಡ್ಲಿ ವಡ ತರಿಸಿದ್ದೆ. ಮಗಳು ಮಸಾಲ ದೋಸೆ ತರಿಸಿದ್ಲು. ಬಟ್ ಅವಳಿಗೆ ಫೇವ್ರೇಟ್ ಬಂದು ಇಡ್ಲಿನೇ, ಆದರೂ ಕೂಡ ಯಾಕೆ ಏನು ಗುರ್ತಿಲ್ಲ ದೋಸೆ ತರಿಸಿದ್ಲು. ಹಾಗೆ ಚಿಕ್ಕ ಮಗಳಿಗೆ ಕೂಡ ಸ್ವಲ್ಪ ನೆಗಡಿ ಕೆಮ್ಮು ಜ್ವರ ಇತ್ತು ನೋಡಿ, ಹಾಗಾಗಿ ಅವಳು ಕೂಡ ವಡ ಬೇಡ ಅಂತೇಳಿ ಬರೀ ಇಡ್ಲಿ ತರಿಸಿದ್ಲು. ಇಡ್ಲಿ ಇಷ್ಟ ಅಲ್ಲ ದೊಡ್ಡ ಮಗಳಿಗೆ ಅಂತಂದು ನಾನು ಮೊದಲಿಗೆ ಸ್ವೀಟ್ ತಿನ್ನಿಸ್ಬಿಟ್ಟು ಅದಾದ ನಂತರ ಇಡ್ಲಿನೂ ತಿನ್ನಿಸಿದ್ದೆ ನೋಡಿ, ಸಾಂಬಾರಲ್ಲಿ ಡಿಪ್ ಮಾಡಿಬಿಟ್ಟು. ಟಿಫನ್ ಎಲ್ಲ ಆದ ನಂತರ ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ ನಮ್ಮ ನಾದಿನಿ ಬಂದುಬಿಟ್ಟು, ಅಂದರೆ ನಮ್ಮ ಮನೆಯವ್ರ ತಂಗಿ ಬಂದುಬಿಟ್ಟು ಕೊರಿಯರ್ ಮಾಡಿದ್ರು ನೋಡಿ, ಕೆಳಗಡೆ ಮನೆಗೆ ಬಂದಿತ್ತಂತ. ಹಾಗಾಗಿ ನಮ್ಮ ಮನೆಯವ್ರ ಜೊತೆ ಇದನ್ನು ಮೇಲ್ಗಡೆ ನಮ್ಮ ಮನೆಗೆ ಕಳಿಸ್ಕೊಟ್ರು ಅವರು. ಅಂದು ಏನು ಅಂತಂದರೆ ರಾಖಿ ಕಳಿಸಿದ್ರು ನೋಡಿ, ಪ್ರತಿ ವರ್ಷ ರಾಖಿ ಕಳಿಸಿರ್ತಾರೆ ಅವರು. ಹಾಗಾಗಿ ಅದೇ ರೀತಿಯಾಗಿ ಚಾಕ್ಲೇಟ್ಸ್ ಕೂಡ ತುಂಬಾ ಕಳಿಸಿದ್ದಾರೆ. ಅದ್ರ ಜೊತೆ ನಾನು ಕೂಡ ವಿಡಿಯೋ ಮಾಡ್ಕೊಳ್ಳೋಣ. ರಾಖಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಆವತ್ತಿನ ದಿನದಲ್ಲಿ ರಾಖಿ ಕಟ್ಟಿಸ್ಬಿಟ್ಟು, ಅಂದರೆ ನಮ್ಮ ಮನೆಯವರಿಗೆ ನಮ್ಮ ಅತ್ತೆಯವರಾದರೂ ಕಟ್ತಾರೆ, ಇಲ್ಲಾಂದರೆ ನನ್ನ ಮಕ್ಕಳಾದರೂ ಕಟ್ತಾರೆ ನೋಡಿ. ಕಟ್ಬಿಟ್ಟು ಚಾಕ್ಲೇಟ್ ಅದೆಲ್ಲ ತಿನ್ನಿಸ್ತಾರೆ. ಹಾಗಾಗಿ ರಾಖಿ ಕೂಡ ಎರಡು ದಿನ ಒಂದು ನಾಲ್ಕು ದಿನ ಮೊದಲೇ ಬಂದಿತ್ತು ನೋಡಿ. ಅದಾದ ನಂತರ ನಾನು ಯಾವುದೇ ರೀತಿಯಿಂದ ವಿಡಿಯೋ ಮಾಡ್ಕೊಳ್ಳಿಲ್ಲ. ಡೈರೆಕ್ಟಾಗಿ ಮಧ್ಯಾಹ್ನದ ಅಡುಗೆ ಎಲ್ಲ ಸ್ವಲ್ಪ ಏನಾದರೂ ಸ್ಪೆಷಲ್ ಇರಬೇಕಲ್ಲ ಅಂತ ಹೇಳಿಬಿಟ್ಟು ನಾನು ಮಕ್ಕಳನ್ನ ಕೇಳಿದೆ, ಬಿಸಿಬೇಳೆಬಾತು ನಂತರ ಪಲಾವ್ ಏನಾದರೂ ಮಾಡಲೇನಂತ. ಬೇಡಮ್ಮ ಪೊಂಗಲ್ ಮಾಡಂತ ಹೇಳಿದ್ಲು, ಖಾರ ಪೊಂಗಲ್. ಹಾಗಾಗಿ ಖಾರ ಪೊಂಗಲ್ ಮಾಡಿ ಒಗ್ಗರಣೆ ಕೂಡ ಮೇಲೆ ಹಾಕಿ ತುಪ್ಪ ಕೂಡ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ನೋಡಿ. ಅದ್ರ ಜೊತೆ ಗೊಜ್ಜಾದರೂ ಮಾಡ್ಕೋಬೋದು ನೀವು, ಇಲ್ಲಾಂದರೆ ಶೇಂಗಾ ಚಟ್ನಿ ಕೂಡ ಮಾಡ್ಕೋಬೋದು. ಮಗಳಿಗೆ ಚಟ್ನಿ ಇಷ್ಟ ಇದ್ರ ಜೊತೆಗೆ, ಹಾಗಾಗಿ ನಾನು ಶೇಂಗಾ ಚಟ್ನಿ ಕೂಡ ಮಾಡಿದ್ದೆ. ಗೊಜ್ಜು ಅಂದರೆ ಸ್ವಲ್ಪ ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಇರುತ್ತೆ ನೋಡಿ. ಅದು ಸಿಹಿ ಇರುತ್ತೆ, ಹುಳಿ ಇರುತ್ತೆ. ಹಾಗಾಗಿ ಮಗಳು ಬೇಡಮ್ಮ ನನಗೆ ಚಟ್ನಿನೇ ಇರಲಿ ಅಂದ್ಲು. ಹಾಗಾಗಿ ನಾನು ಶೇಂಗಾ ಚಟ್ನಿ ನಂತರ ಖಾರ ಪೊಂಗಲ್ ಕೂಡ ಮಾಡಿದ್ದೆ. ಅದಾದ ನಂತರ ಸ್ವಲ್ಪ ಪಾಯಸ ಕೂಡ ಮಾಡಿದ್ದೆ ನೋಡಿ. ಕೆಳಗಡೆ ಮಗಳು ಹೋಗಿದ್ಲು, ಅಂದರೆ ಅವ್ರ ಅಜ್ಜ ಅಜ್ಜಿ ಹತ್ರ ಹೋಗಿದ್ಲು ನೋಡಿ ಕೆಳಗಡೆ. ಅವರು ಕೂಡ ಸ್ವಲ್ಪ ನಾನು ಪಾಯಸ ಮಾಡಿದ್ದೀನಿ ತೊಗೊಂಡೋಗಂತ ಕೊಟ್ರಂತ ನಾನು ಕೂಡ ಮಾಡಿದ್ದೆ. ಬಟ್ ನಾನು ಮಾಡಿದ್ದಕ್ಕೆ ಹಾಲು ಹಾಕಿರಲಿಲ್ಲ, ಹಾಗಾಗಿ ನಾನು ಅದೇ ರೀತಿಯಾಗಿ ಎತ್ತಿಟ್ಬಿಟ್ಟೆ. ಯಾಕಂದರೆ ನಮ್ಮ ಅತ್ತೆಯವ್ರು ಹಾಲು ಹಾಕಿ ಪಾಯಸ ಮಾಡಿ ಕಳಿಸಿದ್ರಲ್ಲ, ಅದನ್ನೇ ನಾವು ಎಲ್ಲರೂ ತಿಂದ್ವಿ ನೋಡಿ. ಸಾಯಂಕಾಲ ಇಲ್ಲಾಂದರೆ ನಾಳೆ ಕೂಡ ತಿನ್ಬೋದಲ್ಲ ಬಿಸಿ ಮಾಡಿಕೊಂಡು ಅಂತಂದು ನಾನು ಹಾಲು ಕೂಡ ಹಾಕಿರಲಿಲ್ಲ. ಹಾಗಾಗಿ ಹಾಲು ಹಾಕಿದರೆ ಕೆಟ್ಟೋಗ್ಬಿಡ್ತಿತ್ತು ಪಾಯಸ. ಹಾಗಾಗಿ ನಾನು ಹಾಲು ಹಾಕ್ಲಾರ್ದೇ ಹಾಗೇ ಎತ್ತಿಟ್ಟಿಟ್ಕೊಂಡಿದ್ದೆ ನೋಡಿ. ಈಗ ಮಗಳಿಗೆ ಕೂಡ ಸ್ವಲ್ಪ ಸಣ್ಣವಳಿಗೆ ನೆಗಡಿ ಕೆಮ್ಮಾಗಿತ್ತಲ್ಲ, ಹಾಗಾಗಿ ಪೊಂಗಲ್ ಟೇಸ್ಟ್ ಆಗುತ್ತೆ ಅಂಥೇಳಿ ಮಾಡಿದ್ದೆ ನೋಡಿ ಮಧ್ಯಾಹ್ನಕ್ಕೆ. ಇದು ಸಾಯಂಕಾಲ ವೀಡಿಯೋ ಬಂದು ದೊಡ್ಡ ಮಗಳ ಹೆಸರು ತನೀಶಾ ಅಂತ ಹೇಳಿಬಿಟ್ಟೆ. ಕೇಕ್ ಕೂಡ ತುಂಬ ಚೆನ್ನಾಗಿ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ನಾರ್ಮಲ್ ಕೇಕೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ನಾರ್ಮಲ್ ಕೇಕ ತೊಗೊಂಡು ಬಂದಿದ್ದರು. ಅದು ಹೆಂಗಂದರೆ ಅವಳ ಡ್ರೆಸ್ಸಿಗೆ ಮ್ಯಾಚ್ ಕೂಡ ಆಗಿತ್ತು ಅದು ಕೇಕ್ ಬಂದುಬಿಟ್ಟು. ಹಾಗೆ ಸ್ವಲ್ಪ ಮನೆಗೆಲ್ಲ ಬರ್ತಾರಲ್ಲ ವರ್ಷ, ನಂತರ ಅನನ್ಯ ಹುಡುಗರು ಎಲ್ಲರೂ ಬರ್ತಾರಲ್ಲ, ಅವರು ಬಂದರೆ ಚಾಕ್ಲೇಟ್ಸು ಸ್ವಲ್ಪ ಕೇಕು ಖಾರ ಎಲ್ಲ ಕೊಟ್ಟರಾಯ್ತು ಬನ್ನಿ ಅಂತೇಳಿ ಫೋನ್ ಮಾಡಿ ಕೂಡ ಹೇಳಿದ್ವಿ ನೋಡಿ ನಾವು. ಅವರು ಟ್ಯೂಷನಿಗೆ ಹೋಗಿದ್ರಂತ ಬರ್ತೀವಿ ಆಂಟಿ ಅಂತ ಹೇಳಿದ್ರು. ಬಟ್ ಲೇಟ್ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಕೇಕ್ ಕಟ್ ಮಾಡಿಬಿಟ್ಟಿದ್ವಿ. ಆ ನಂತರದಲ್ಲಿ ಅನನ್ಯ ಬಂದು ಕೇಕು ಖಾರ ಅದೆಲ್ಲ ತೊಗೊಂಡು ಹೋದ್ಲು ನೋಡಿ. ಅಂದರೆ ನನ್ನ ಮಗಳಿಗೆಲ್ಲ ವಿಶ್ ಮಾಡಿಬಿಟ್ಟು ಅದಾದ ನಂತರ ಮಗಳದ್ದು ಬರ್ಡೇ ಕೂಡ ಈ ರೀತಿಯಾಗಿ ಹಾಕ್ತಾಯಿದೆ ನೋಡಿ. ಮಕ್ಕಳು ಬರ್ತಾರಂತ ನಾವು ಕೂಡ ಕಾಯ್ಕೋತಾನೆ ಕುತ್ಕೊಂಡಿದ್ವಿ.
What
ಅನನ್ಯ ವರ್ಷ ಅವರೆಲ್ಲ ಟ್ಯೂಷನಿಗೆ ಹೋಗಿದ್ರು ನೋಡಿ, ಹಾಗಾಗಿ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ನಾವು ಕೂಡ ಒಂದು ಸ್ವಲ್ಪ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ, ಅಷ್ಟರದೊಳಗೆ ಮಕ್ಕಳು ಕೂಡ ಬರ್ತಾರೆ. ಅದಾದ ನಂತರ ನಾವು ಕೂಡ ಸ್ವಲ್ಪ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು ನೋಡಿ. ಹಾಗಾಗಿ ನಾವು ಫೋಟೋ ಕೂಡ ತಕ್ಕೋತಾ ಇದ್ವಿ. ಏನಿಲ್ಲ, ನಮ್ಮ ಮನೆಯವರು ಫೋನಲ್ಲಿ ಮಾತಾಡ್ತಾಯಿದ್ರು, ಅದಕ್ಕೆ ಮಗಳು ಕೂಡ ಫೋಟೋ ಆದಮೇಲೆ ಮಾತಾಡೋಂತಿರಪ್ಪ ಅಂತ ಹೇಳ್ತಾ ಇದ್ಲು ನೋಡಿ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ನಮ್ಮ ಅವ್ರ ಅಜ್ಜ ಅಜ್ಜಿ ಜೊತೆ ಕೂಡ ಮಗಳು ಫೋಟೋ ತೆಗ್ಸ್ಕೊಂಡ್ಲು, ನೋಡ್ತಾ ಇರ್ಬೋದು. ವೀಡಿಯೋ ಕೂಡ ಮಾಡಿಕೊಂಡೆ ನಾನು. ತುಂಬ ಚೆನ್ನಾಗೆಲ್ಲ ಆಚರಣೆ ಮಾಡಿದ್ವಿ ನೋಡಿ ನಾವು. ಮಗಳ ಬರ್ಡೇ ಕೂಡ ತುಂಬ ಇಷ್ಟ ಆಯಿತು, ಯಾಕಂದರೆ ಎರಡು ವರ್ಷ ಆದಮೇಲೆ ನಾವು ಸೆಲೆಬ್ರೇಷನ್ ಮಾಡ್ತಾ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ. ಮಕ್ಕಳು ಎಷ್ಟೋ ದೊಡ್ಡವರಾದರೂ ನಮಗೆ ಮಾತ್ರ ಚಿಕ್ಕವರೇ ನೋಡಿ. ಹಾಗಾಗಿ ಫಸ್ಟಿಗೆ ನಮ್ಮ ಮಾವರು ಕೂಡ ವಾಕಿಂಗ್ ಹೋಗೋರಿದ್ದರು, ಹಾಗಾಗಿ ವೀಡಿಯೋಸ್ಗಳೆಲ್ಲ ಮೊದಲಿಗೆ ನಾವು ಮಾಡ್ಕೊಂಡ್ಬಿಟ್ಟಿವಿ ನೋಡಿ.
ಮಾವತಿಯಳನ್ನು ಮೋಹಿಸಿದವಗೆ ಮನೆಗೆ ಬಂದವಗೆ ಮಲಗಿಕೊಂಡವಗೆ ಮನೆಗೆ ಬಂದವಗೆ ಮಲಗಿಕೊಂಡವಗೆ ಶ್ರೀ ವೆಂಕಟೇಶನಿಗೆ ಆರು ರೇಖಿ ಕೈ ಆರತಿ
ಕೂಡ್ಲೆ
ಏನಂದೆ?
ಬೆಳಗುವೆ. ಯಾಕೆ ರೊಕ್ಕ ಕೊಟ್ಟೆ? Happy birthday to you, happy birthday to you Tanisha, happy birthday.
ಒಂದು ಹಾಫ್ ಆನ್ ಅವರ್ ಕಾದರೂ ಕೂಡ ಮಕ್ಕಳು ಟ್ಯೂಷನಿಂದ ಬರಲಿಲ್ಲ ನೋಡಿ. ಹಾಗಾಗಿ ಕೇಕ್ ಕಟ್ ಮಾಡಿಬಿಟ್ಟು ಈಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನೀವು ಕೂಡ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಹೋಗೋಣ ಕೇಳ.
ಈಗ ಬಂದೀವಿ ನೋಡಿ ನಾವು ರೆಸ್ಟೋರೆಂಟಿಗೆ. ಮೊದಲಿಗೆ ಬಂದು ಇದು ಬಂದು ಕಿಚನ್ ಸ್ಟೋರಿ ಅಂಥೇಳಿ ಇತ್ತು ನೋಡಿ ಹೆಸರು ಬಂದು, ಈಗ ರಸೋಹಿ ಅಂಥೇಳಿ ನೇಮ್ ಕೂಡ ಚೇಂಜ್ ಮಾಡಿ ಇಂಟೀರಿಯರ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಒಳಗಡೆ ಹೋದ ತಕ್ಷಣವೇ ನೋಡಿದ್ವಿ ನಾವು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲಿಂದು ಒಂಥರ ಚೆನ್ನಾಗಿತ್ತು, ಬಟ್ ಈಗ ಕೂಡ ತುಂಬ ಚೆನ್ನಾಗಿದೆ, ಸರ್ವಿಸ್ ಎಲ್ಲ ಚೆನ್ನಾಗಿತ್ತು ನೋಡಿ. ಫುಡ್ಡು ಕೂಡ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಹಾಗೆ ನಾವು ಕೂಡ ಹೋಗ್ತಾ ಇದ್ವಲ್ಲ, ನಮ್ಮ ಮನೆಯವ್ರು ನೀವು ಹೋಗಿ ನಾನು ವೀಡಿಯೋ ಮಾಡಿಕೊಡ್ತೀನಿ ಅಂಥೇಳಿ ಈಗ ವೀಡಿಯೋ ಮಾಡ್ತಾಯಿದ್ದಾರೆ. ನಾವು ಮೂರು ಜನ ಬಂದುಬಿಟ್ಟು ಆಟೋದಲ್ಲಿ ಬಂದೀವಿ ನೋಡಿ. ಅಂದರೆ ನಾನು ನನ್ನ ಸಣ್ಣ ಮಗಳು ಆಟೋದಲ್ಲಿ ಬಂದೀವಿ, ದೊಡ್ಡ ಮಗಳು ಅವರಪ್ಪನ ಜೊತೆ ಬೈಕ್ನಲ್ಲಿ ಬಂದ್ಲು ನೋಡಿ. ನೋಡ್ತಾ ಇರ್ಬೋದು ನೀವು ಕೂಡ. ಹಾಗೆ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ನಮ್ಮ ಮನೆಯವ್ರಿಗೆ ಗುರ್ತಿರಲಿಲ್ಲ. ಹಾಗೆ ಮತ್ತೊಮ್ಮೆ ಮಾಡಿಕೊಂಡು ಅವರು ಸಾವಕಾಶ ಬರ್ರಿ ಅಂಥೇಳಿ ನಾನು ಹೇಳಲಿಕ್ಕಾಗಿ ನಿಂತ್ಕೊಂಡಿದ್ದೆ. ಅಷ್ಟರಲ್ಲೇ ನಮ್ಮ ಮನೆಯವ್ರು ಬಂದು ಒಂದು ಫೋಟೋ ಆದರೂ ತೆಗಿತೀನಿ, ವೀಡಿಯೋ ಆದರೂ ಮಾಡ್ತೀನಿ, ನಿಂತ್ಕೊ ಅಂತ ಹೇಳಿದರು. ಹಾಗೆ ನಿಂತ್ಕೊಂಡೆ ನೋಡಿ. ನಿಂತ್ಕೊಂಡ ತಕ್ಷಣ ಅಲ್ಲಿ ಹೋಗಿ ನಿಂತ್ಕೊ, I love Gangavathi ಅಂತ ಇದು ಇದೆಯಲ್ಲ ಅಂತ ಹೇಳಿದರು. ಅಲ್ಲಿ ಕೂಡ ನಿಂತ್ಕೊಂಡೆ ನೋಡಿ. ನಮ್ಮ ಮನೆಯವ್ರ ಐಡಿಯಾ ತುಂಬ ಚೆನ್ನಾಗಿ ಕೊಡ್ತಾರೆ. ಈಗ ನೀವು ಒಳಗಡೆ ಹೋಗಿ ನಾನು ವೀಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿದೆ ಅವರಿಗೆ. ಹಾಗಾಗಿ ನಮ್ಮ ಮನೆಯವ್ರು ಕೂಡ ಒಳಗಡೆ ಹೋದರು. ನಮ್ಮ ಮಕ್ಕಳೆಲ್ಲ ಹೋಗಿ ಕುತ್ಕೊಂಡಿದ್ರು ಆಲ್ರೆಡಿ. ಇಲ್ಲಿ ಬಂದು ಫೋಟೋ ಸೆಕ್ಷನ್ನಿಗೆ ತುಂಬ ಚೆನ್ನಾಗಿದೆ ನೋಡಿ. ನನ್ನ ಹಳೆ ವಿಡಿಯೋಲೆಲ್ಲ ಯಾರು ನೋಡಿದ್ದೀರ, ನಾವೇನಾದರೂ ಅಂದರೆ ನಕ್ಷನ ಫಂಕ್ಷನ್ನಿಗೆ ಅಂದರೆ ಬರ್ಡೇ ಇತ್ತು ನೋಡಿ, ನಕ್ಷನ ಬರ್ಡೇ ಇದ್ದಾಗ ನಾವು ಇದೇ ರೆಸ್ಟೋರೆಂಟಿಗೆ ಊಟಕ್ಕಾಗಿ ಬಂದಿದ್ವಿ. ಅವಾಗ ಬಂದು ಕಿಚನ್ ಸ್ಟೋರಿ ಅಂತ ಹೇಳಿ ಇತ್ತಿದ್ದು ನೇಮ್ ಬಂದು. ಅವಾಗೇ ಒಂಥರ ಚೇಂಜ್ ಇತ್ತು, ಈಗ ಫುಲ್ ಚೇಂಜ್ ಮಾಡಿದ್ದಾರೆ. ಆದರೂ ಕೂಡ ಫೋಟೋ ಸೆಕ್ಷನ್ನಿಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿದೆ, ಫುಡ್ಡು ಕೂಡ ಚೆನ್ನಾಗಿದೆ ನೋಡಿ. ಮಕ್ಕಳು ಕೂಡ ಹಾಯ್ ಹೇಳ್ತಾ ಇದ್ದಾರೆ ನಿಮ್ಗೆ. ತುಂಬ ಸ್ವಲ್ಪ ಮೋಡ ಕೂಡ ಆಗಿತ್ತು ನೋಡಿ. ನಾವೆಲ್ಲಿ ಮಳೆ ಬರುತ್ತಾ ಏನೋ, ನಾವು ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೇನೋ ಅಂದ್ಕೊಂಡು, ಬಟ್ ಆ ಥರ ಏನಾಗಲಿಲ್ಲ. ಮಕ್ಕಳು ಕೂಡ ಬಂದ ತಕ್ಷಣವೇ ಸ್ವಲ್ಪ ಫೋಟೋಸು ಅದೆಲ್ಲ ತಗೋತಾ ಇದ್ರು. ನಾನು ಕೂಡ ವೀಡಿಯೋ ಮಾಡಿಕೊಂಡೆ ನೋಡಿ. ಅದಾದ ತಕ್ಷಣ ಮಕ್ಕಳಿಗೆ ಏನು ಬೇಕು ಅಂಥೇಳಿ ಅವ್ರಿಗೆ ಕೇಳಿದ್ವಿ ನಾವು.
ಅವರು ಫಿಂಗರ್ ಚಿಪ್ಸು, ನಂತರ ಏನು ಪನ್ನೀರು ಟಿಕ್ಕ ಅಂತೇನು ಹೇಳಿ ಏನು ಕೊಡ್ತಾರೆ ನೋಡಿ, ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ, ಹಾಗಾಗಿ ಅವ್ರಿಗೂ ಇಷ್ಟ ನೋಡಿ. ಇದೇನು ಸೈಡಿಗೆ ಸಾಲಡ್ ಟೈಪ್ ಕೊಟ್ಟಿದ್ದಾರಲ್ಲ, ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈರುಳ್ಳಿ, ಕ್ಯಾಬೇಜು, ನಂತರ ಕ್ಯಾರೆಟು, ಅದಕ್ಕೆ ಸ್ವಲ್ಪ ಲೆಮೆನ್ನು, ಪೆಪ್ಪರ್ ಪೌಡ್ರು ಇದೆಲ್ಲ ಹಾಕಿರ್ತಾರೆ ಏನೋ, ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ನಿ ಕೂಡ ತುಂಬ ಸಖತ್ತಾಗಿತ್ತಂತಲೇ ಹೇಳ್ಬೋದು. ಹಾಗಾಗಿ ಮಕ್ಕಳಿಗೆ ಏನು ಬೇಕು ನೀವೇ ಹೇಳಿ ಅಂತ ಹೇಳಿದ್ವಿ. ಬಂದ ತಕ್ಷಣ ನಾವು ಆರ್ಡ್ರ್ ಮಾಡಿದ ತಕ್ಷಣವೇ ಅವರು ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ನಲ್ಲಿ ಹಾಫ್ ಆನ್ ಅವರ್ ಒಳಗಡೆನೆ ನಮ್ಗೆ ಸರ್ವ್ ಮಾಡಿಬಿಟ್ರು ನೋಡಿ. ಯಾಕಂದರೆ ಅಷ್ಟೇನು ರಶ್ ಇರಲಿಲ್ಲ ಇನ್ನು ಸ್ಟಾರ್ಟಿಂಗಲ್ಲ, ಹಾಗಾಗಿ ನಾವು ಕೂಡ ಸ್ವಲ್ಪ ಬೇಗನೆ ಬಂದಿದ್ವಿ. ಯಾಕಂದರೆ ಮಳೆ ಬಂದುಬಿಡುತ್ತಲ್ಲ, ನಾವು ಬೇಗನೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಅಂದರೆ ಸೆವೆನ್ ತರ್ಟಿ ರೀತಿಯಾಗಿ ನಾವು ಬಂದುಬಿಟ್ಟಿದ್ವಿ ನೋಡಿ ಆವಾಗಲೇ. ಯಾಕಂದರೆ ನಾವು ತುಂಬ ಲೇಟ್ ಆಗುತ್ತಂತ ಅಂದ್ಕೊಂಡು ಬಂದ್ವಿ, ಬಟ್ ಲೇಟೇನಾಗಲಿಲ್ಲ. ಅವರು ಇಮಿಡಿಯೇಟ್ಲಿನೇ ಹೇಳಿದ್ನೆಲ್ಲ, ಒಂದು ಹಾಫ್ ಆನ್ ಅವರ್ ಒಳಗೇ ಅವ್ರು ನಮ್ಗೆ ಫುಡ್ ಡೆಲಿವರಿ ಎಲ್ಲ ಕೊಟ್ಬಿಟ್ರು. ಹಾಗಾಗಿ ನಾವು ಕೂಡ ಈಗ ಸ್ನ್ಯಾಕ್ಸ್ ಅದೆಲ್ಲ ತಿಂದುಬಿಟ್ಟು ಊಟ ಕೂಡ ಆರ್ಡ್ರ್ ಮಾಡಿದ್ವಿ ನೋಡಿ. ನಾವು ಮಕ್ಕಳು ಹೇಳ್ತಾಯಿದ್ರು ಸ್ವಲ್ಪನೇ ಸ್ವಲ್ಪ ರೈಸ್ ತಿಂತೀವಮ್ಮ ನಾವು, ಏನು ಕುಲ್ಚ ಆ ಥರ ಏನು ಬೇಡ ಅಂತ ಹೇಳಿದ್ರು ಅವರು. ಹಾಗಾಗಿ ಈಗ ಹೈದ್ರಾಬಾದ್ ಬಿರಿಯಾನಿ ಕೂಡ ಆರ್ಡರ್ ಮಾಡಿದ್ವಿ ನೋಡಿ. ಮಕ್ಳಿಗೆ ಬೇಡ ಅಂದ್ರೆ ನಾವೇನು ತಿನ್ನೋದು ಬಿಡು ಅಂಥೇಳಿ ನಮಗೂ ಕೂಡ ಅಷ್ಟೇನು ಹಸಿವಿರಲಿಲ್ಲ. ಹಾಗಾಗಿ ಹೈದ್ರಾಬಾದಿ ದಮ್ ಬಿರಿಯಾನಿ ಅಂತ ಹೇಳಿಬಿಟ್ಟಿದ್ದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬಟ್ ನೋಡೋದಕ್ಕೆ ಮಾತ್ರ ನಾನ್ ವೆಜ್ ಕಂಡಂಗೆ ಆಗುತ್ತೆ, ಬಟ್ ನಾನ್ ವೆಜ್ ಅಲ್ಲ ಅದು. ನಾವು ಪ್ಯೂವರ್ ವೆಜಿಟೇರಿಯನ್ ನೋಡಿ, ಸಸ್ಯಾಹಾರಿನೇ ನಾವು. ಯಾಕಂದರೆ ನೋಡೋದಕ್ಕೆ ಮಾತ್ರ ಸೇಮ್ ಅದೇ ಥರ ಕಾಣಿಸ್ತಾ ಇತ್ತಂತ ಹೇಳ್ತಾಯಿದ್ರು ನಮ್ಮ ಮನೆಯವರು, ನಾನು ವೀಡಿಯೋ ಮಾಡ್ಕೋತಿರ್ಬೇಕಾದ್ರೆ. ಯಾಕಂದರೆ ಕಾಲಿಫ್ಲವರು, ನಂತರ ಗೋಬಿ, ಈ ರೀತಿಯಾಗಿ ಕ್ಯಾರೆಟು, ಈ ರೀತಿಯಾಗಿ ಆಲೂಗಡ್ಡೆ, ಈ ರೀತಿಯಾಗಿ ಎಲ್ಲ ಹಾಕಿದ್ರು ನೋಡಿ ತರಕಾರಿ. ಸೇಮ್ ಅಂದರೆ ಸೇಮ್ ನಾನ್ ವೆಜ್ ಕಂಡಂಗೆ ಕಾಣಿಸ್ತಿತ್ತು, ಬಟ್ ಅದು ವೆಜ್ ನೋಡಿ. ಹೇಳಿದ್ನೆಲ್ಲ ಹೈದ್ರಾಬಾದಿ ದಮ್ ಬಿರಿಯಾನಿ ಅಂತ ಹೇಳಿಬಿಟ್ಟು. ಎಲ್ಲ ಫುಡ್ಡು ಕೂಡ ಸ್ನ್ಯಾಕ್ಸ್ ಕೂಡ ತುಂಬ ಚೆನ್ನಾಗಿತ್ತು. ನಾ ಹೇಳಿದ್ನೆಲ್ಲ ಒನ್ ಅವರ್ ಒಳಗೇ ನಾವು ಊಟ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ವಿ ನೋಡಿ. ಹಾಗೆ ನಮ್ಮ ಅತ್ತೆಯವ್ರಿಗೆ ಕೂಡ ಏನಾದರೂ ಪಾರ್ಸೆಲ್ ತೊಗೊಂಡು ಹೋಗೋಣ ಅಂತ ಕೇಳಿದ್ವಿ ಅವ್ರಿಗೆ. ಅವರು ಅವತ್ತಿನ ದಿನದಲ್ಲಿ ಉಪವಾಸ ಇದ್ದರು. ಹಾಗಾಗಿ ನೋಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಕ್ಯಾರೆಟ್ ಇದು ಅಂತ ಹೇಳಿಬಿಟ್ಟು ನಾನು ನಮ್ಮ ಮನೆಯವ್ರು ಆ ಥರ ಹೇಳಿದ ಮೇಲೆ ಹೇಳಿದ್ನೆಲ್ಲ ನಮ್ಮ ಅತ್ತೆಯವ್ರು ಕೂಡ ಉಪವಾಸ ಇದ್ದರು ನೋಡಿ ಅವತ್ತು. ಹಾಗಾಗಿ ಅವ್ರು ಏನು ಬೇಡ ಅಂತಲೇ ಹೇಳಿದರು. ನಾವು ಅವ್ರಿಗೆ ಮೊದಲಿಗೆ ರೆಡಿಯಾಗಿ ಎಲ್ಲರೂ ಹೋಗಿ ಬರೋಣ ಅಂತ ಕೂಡ ಕರೆದ್ವಿ. ಇಲ್ಲ ಬಂದರೂ ಕೂಡ ವೇಸ್ಟ್, ನಾವು ಊಟ ಮಾಡೋದಿಲ್ಲ ಉಪವಾಸ ಇವತ್ತು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಏನೋ ತೊಗೊಂಡು ಹೋದ್ವಿ, ಬೇಡ ಹೇಳೋದಂತ ಅನ್ಕೋತೀನಿ ನಾನು ಅಷ್ಟೇ. ಸ್ನ್ಯಾಕ್ಸ್ ತೊಗೊಂಡೋದ್ವಿ ನೋಡಿ. ಅದು ಕೂಡ ಅವರು ತಿಂದರೋ ಇಲ್ಲ ಅದನ್ನು ಗೊತ್ತಿಲ್ಲ, ನನಗೂ ಕೂಡ ನೆನಪಾಗಿಲ್ಲ ನೋಡಿ ಕೇಳೋದಕ್ಕೆ. ಇವತ್ತೇನು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಲ್ಲ, ಇವತ್ತು ನೆನಪಾಗಿದೆ ನನಗೆ. ಹಾಗಾಗಿ ನೋಡ್ತಾ ಇರ್ಬೋದು, ಬರಬೇಕಾದ್ರೆ ಒಂದು ಆಟೋ ಸಿಗೋದಿಲ್ಲ, ಏನಿಲ್ಲ. ನಾವು ಹೊರಗಡೆ ಊಟಕ್ಕೆ ಹೋಗ್ಬೇಕಂದ್ರೆ ಇದು ಒಂದು ದೊಡ್ಡ ಪ್ರಾಬ್ಲಮ್ಮು. ಯಾಕಂದರೆ ಬೈಕ್ನಲ್ಲಿ ನಾಲ್ಕು ಜನ ಕೂಡ ಆಗೋದಿಲ್ಲ ನೋಡಿ, ಆಟೋ ಕಂಪಲ್ಸರಿ ಬೇಕು.
ಬರಬೇಕಂದ್ರೆ ನಮಗೆ ರಿಟರ್ನ್ ಆಟೋನೇ ಸಿಗೋದಿಲ್ಲ. ಹಾಗಾಗಿ ನಾವು ಹೋಗ್ಬೇಕಾದ್ರೆ ಏನು ಆಟೋ ಮುಗಿಸಿರ್ತೀವಲ್ಲ, ಅಂದರೆ ಹೋಗ್ಲಿಕ್ಕಾಗಿ ಹೇಳಿರ್ತೀವಲ್ಲ, ಅವ್ರದ್ದು ಫೋನ್ ನಂಬರ್ ಇಸ್ಕೊಂಡಿರ್ತೀವಿ, ಎಕ್ಸ್ಟ್ರಾ ಕೊಡ್ತೀವಿ ನಿಮಗೆ, ಬನ್ನಿ ಟೈಮ್ ಒಂದು ಟೂ ಅವರ್ಸ್ ಬಿಟ್ಟಿಲ್ಲ, ಒನ್ ಅವರ್ ಬಿಟ್ಟು ಇಲ್ಲ, ಫೋನ್ ಮಾಡಿದಾಗ ಬಂದುಬಿಡಿ ಅಂತ ಹೇಳ್ತೀವಿ ಅವ್ರಿಗೆ. ಹಾಗಾಗಿ ರಿಟರ್ನ್ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ ನೋಡಿ ನಮ್ಮನ್ನು. ಹಾಗಾಗಿ ಈಗ ಎಲ್ಲ ಊಟ ಅದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾಯಿದ್ವಿ. ಐಸ್ ಕ್ರೀಮು ಜ್ಯೂಸ್ ಎಲ್ಲ ಕೇಳಿದ್ವಿ ನೋಡಿ, ಅವರು ಇಲ್ಲ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನು ಈಗ ಹೊಸ್ದಾಗಿ ನಾವು ಸ್ಟಾರ್ಟ್ ಮಾಡಿದ್ದು ರೆಸ್ಟೋರೆಂಟ್ ಅಂತ ಹೇಳಿದ್ರು ಅವರು. ಹಾಗಾಗಿ ನಾವು ಕೂಡ ಊಟ ಮಾಡಿಕೊಂಡು ಮನೆಗೆ ಹೋದ್ವಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ. Bye, take care.